ಆಗ್ತದೆ ಅಥವಾ ಮಾಡ್ತಾರೆ ಅಂತ ಅವರು ಮನಸ್ಸು ಮಾಡಿ ವಿಮಾನ ನಿಲ್ದಾಣ ಶೀಘ್ರದಲ್ಲೇ ಮುಗಿಸಿ ಅದನ್ನ ಕಾರ್ಯರೂಪಕ್ಕೂ ಸಮೇತ ತಂದರು.
ಅಲ್ಲಿ ನಿಂತ್ಕೊಂತಾರೆ.
ದೇಶದಲ್ಲೇ ಎರಡನೇ ಸೇತುವೆ ಕಟ್ಟ ಯೋಜನೆ ಸಾಮಾನ್ಯವಾಗಿ ಯಾರಿಗೂ ಮಾಡೋಕ್ಕೂ ಸಾಧ್ಯ ಇಲ್ಲ, ಕಲ್ಪನೆ ಕಟ್ಟಕ್ಕೆ ಸಾಧ್ಯ ಇಲ್ಲ. ಅಂತ ಒಂದು ದೇಶದಲ್ಲೇ ಉದ್ದವಾದ ಆ ಸೇತುವೆನ ಮಾಡಬೇಕು ಅಂತ ಅವರ ತಲೆಯಲ್ಲಿ ಮುಳುಗಡೆಗೆ ತೊಂದರೆ ಆಗತ್ತೆ.
ಅಲ್ಲಿ ನಿಂತ್ಕೊಂಡು ಫೋಟೋ ಬರ್ತಾರೆ. ಫುಲ್.
ಆ ಭಾಗದ ಜನ ಮೂವತ್ತು ನಲವತ್ತು ಐವತ್ತು ಕಿಲೋಮೀಟರ್ ಸುತ್ತಲೂ ಬರಬೇಕು, ಮಾಡಲೇಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಅವರು ಆ ಕಾರ್ಯಕ್ರಮನ ಯಶಸ್ವಿಯಾಗಿ ಮುಗಿಸಿದ್ರು. ಸಾವಿರಾರು ಕೋಟಿ ರೂಪಾಯಿದು ಖರ್ಚು ಮಾಡಿ ಈ ವಿಮಾನ ನಿಲ್ದಾಣಕ್ಕೆ ಹೆಸರಿಡಬೇಕು ಅಂತ ಬಂತು, ಒಂದು ಸಂದರ್ಭ ಬಂತು. ಆ ಟೈಮ್ನಾಗೆ ಅವರೇ ಲಾಸ್ಟ್ ಮೂಮೆಂಟ್ ಅಲ್ಲಿ ನನ್ ಬೇಡ, ನೀವು ಇಡೀ ಶಿವನಾಯಕರದ್ದು ಇನ್ನೊಬ್ರದ್ದು ಇಡೀ ಅಂತ ಸಲಹೆ ಕೊಟ್ಟರು. ಈಗ ಅವರು ರಾಜಕೀಯದಲ್ಲೂ ಸಮೇತ ಯಾವುದೇ ಹುದ್ದೆ ಇಲ್ಲ, ಯಾವುದೇ ಪಕ್ಷಕ್ಕೆ ಸೇರಿದ ವ್ಯಕ್ತಿ ಆಗಿಲ್ಲ. ಮತ್ತೆ ನಮ್ಮ ರಾಜ್ಯದ ಮುತ್ಸದ್ದಿ ನಾಯಕನ ಹೆಸರು ನಿತಿನ್ ಗಡ್ಕರಿ ಅವರ ಹೆಸರಿಟ್ಟಿದ್ದಾರೆ, ಜವಾಹರ್ಲಾಲ್ ನೆಹರು ಅವರದ್ದು ಅವ್ರು ಇದ್ದಂಗೆ ಹೆಸರಿಟ್ಟಿದ್ರು, ಇಂದಿರಾ ಗಾಂಧಿ ಅವ್ರದ್ದು ಅವ್ರು ಇದ್ದಂಗೆ ಹೆಸರಿಟ್ಟಿದ್ರು ಕೆಲವು ಸ್ಕೀಮ್ಗಳಿಗೆ. ಆ ಈಗ ಉದಾಹರಣೆ ನಮ್ಮ ಮೋದಿ ಅವ್ರ ಹೆಸರು ಕೆಲವು ಕಡೆ ಎಲ್ಲ ಇಟ್ಟಿದ್ದಾರೆ. ಹಾಗಾಗಿ ನಾವು ಸಮಾಜದ ವತಿಯಿಂದ ಮಾಡ್ತಾ ಇದ್ರು ಎಲ್ಲ ಸಮಾಜದ ಪರವಾಗಿ ನಮ್ಮ ಬೇಡಿಕೆ ಏನು ಕೇಳಿದ್ರೆ ಸಿಗಂದೂರು ಸೇತುವೆಗೆ ಯಡಿಯೂರಪ್ಪನವರ ಹೆಸರಿಡಬೇಕು, ಮತ್ತೆ ಇಂಥ ನಾಯಕ ನಮಗಿನ್ನ ಭವಿಷ್ಯತ್ತಲ್ಲೂ ಸಿಗ್ತಾರೆ ಅನ್ನೋ ಕಲ್ಪನೆಗಳು ಸಮೇತ ನಮ್ಮ ಹತ್ರ ಉಳಿದಿಲ್ಲ. ಅಷ್ಟೆಲ್ಲ ಇವರು ಕೆಲಸ ಮಾಡಿದ್ದಾರೆ. ಅವರು ಎಲ್ಲರೂ ಹೇಳ್ತಾರೆ ಆಡು ಮುಟ್ಟ ಸೊಪ್ಪಿಲ್ಲ ಅನ್ನೋ ರೀತಿಲಿ ಎಲ್ಲ ವರ್ಗಕ್ಕೂ ಕೆಲಸ ಮಾಡಿದ್ದಾರೆ ಅವರು. ಐನೂರು ಮಂಜುನಾಥ್ ಭಾಷಣ ಮಾಡ್ತಾ ಇರ್ಬೇಕಾದ್ರೆ ಅವ್ರ ಪ್ರಚಾರ ಭಾಷಣದಲ್ಲಿ ಹೇಳಿದ್ರು, ಮಗು ಹುಟ್ಟಿದಾಗಿನಿಂದ ಸಾಯ ತನಕ ಏನೇನ್ ಸ್ಕೀಮ್ಗಳು ಬೇಕೋ ಇದೆಲ್ಲದನ್ನು ಕೊಟ್ಟಿದ್ದಾರೆ. ಕೊಟ್ಟಂತ ಒಬ್ಬರಿದ್ರೆ ಯಡಿಯೂರಪ್ಪನವರು, ಮತ್ತೆ ನಮ್ಮ ಸಂಸದರು ಅಥವಾ ಶಾಸಕರುಗಳಿರ್ಬೋದು, ಎಲ್ಲರೂ ಸಮೇತ ಇದಕ್ಕೆ ಸಾಥ್ ಕೊಟ್ಟಿದ್ದಾರೆ. ಇಂಥ ಒಂದು ದೊಡ್ಡ ಕೆಲಸ ಮಾಡಿದ್ದಾರೆ. ಪ್ರಾಮಾಣಿಕವಾಗಿ ಇಡೀ ರಾಜ್ಯದ ಜನ ಇದಕ್ಕೆ ಧ್ವನಿ ಎತ್ತಬೇಕು ಅಂತ ನಮ್ದು ಮನವಿ ಮಾಡ್ತಾ, ನಮ್ಮ ಸಮಾಜದ ಪರವಾಗಿ ಮನವಿನೂ ಮಾಡ್ತೀವಿ. ಇಡೀ ರಾಜ್ಯದ ಜನ ಧ್ವನಿ ಎತ್ತಬೇಕು, ಅವರದ್ದು ಹೆಸರು ಇಟ್ಟು ಅಜರಾಮರವಾಗಿ ಯಡಿಯೂರಪ್ಪನವರ ಹೆಸರು ಉಳಿಬೇಕು ಅನ್ನೋದು ನಮ್ಮ ಉದ್ದೇಶದಿಂದ ಇವತ್ತಿನ ಪ್ರೆಸ್ ಮೀಟ್ ಕರೆದಿದ್ದೀವಿ. ದಯವಿಟ್ಟು ರಾಜ್ಯದ ಜನ ಎಲ್ಲ ಜಾತಿ ಜನಾಂಗದ ಸಂಘ ಸಂಘಟನೆಗಳು, ಸರ್ಕಾರದವರು ಇದಕ್ಕೆ ಅವರ ಹೆಸರಿಡಕ್ಕೆ ಒಂದು ಎಲ್ಲರೂ ಮಹತ್ವವಾದ ನಿರ್ಧಾರ ತಗೋಬೇಕು ಅಂತ ಹೇಳಿ ಇವತ್ತಿನ ಪತ್ರಿಕಾ ಸಭೆನ ಮಾಡ್ತಾ ಇದ್ದೀವಿ.